ಅಲ್ಲ ಬೇ ಯವ್ವ, ಎಲ್ಲಿ ಹೋಗಿದ್ದೀನಿ? ಅಲ್ಲ, ನೀನು ಏನು ಹೇಳಲಿಲ್ಲ ಬಿಡಲಿಲ್ಲ, ಎಲ್ಲಿ ಬೇ ಹೋಗಿದ್ದೀನಿ? ಮಗಳ, ಒಂದು ಚಲೋ ಕೆಲಸ ಮಾಡಕ್ಕೆ ಹೋಗಿದ್ನಿ. ಈ ಮನೆಗೆ ಗಂಡ ದಿಕ್ಕಿಲ್ಲ, ಹಿರಿ ಗಂಡ ದಿಕ್ಕ. ಮೊಮ್ಮಗಂತೂ ಅದಾನ ರಾಜ್ಕುಮಾರ್ ಇದ್ದಂಗೆ. ಹೆಂಗೋ ಆ ದೇವ್ ದೇವ್ರ ದಯದಿಂದ ನನ್ನ ಕಾಲು ಬಂದು ಎಲ್ಲ ಆತು. ನಾನು ನಿನಗೆ ಒಂದು ಒಳ್ಳೆ ಐಡಿಯಾ ಹುಡ್ಕಕ್ಕೆ ಹೋಗಿದ್ದೀನಿ. ಏನು ಬೇದು ಒಳ್ಳೆ ಐಡಿಯಾ ಅಂದ್ರೆ ಏನು? ನಿನ್ನ ತಲೆ ತಲೆ ಏನು ಓಡ್ಸಾಕತ್ತಿ ತಲೆಯಾಗ, ಹರಕ್ ತಲೆಯಾಗ? ನೋಡುವ, ನಾವಂತೂ ಆರಾಮದವೀಗ. ನಾ ಒಂದು ಕುಲದಾಗ ಮಾಡ್ಕೊಂತೀನತಿ, ನೀ ಒಂದು ಕುಲದಾಗ ಮಾಡ್ಕೊಂತೀನತಿ. ಹೆಂಗೋ ಇರ್ಲಿ ಅಂತ ಕೆಸ ನಾ ಆ ದೇವ್ರ ದಿಂಡ್ರ ಮಾಡಿ ಕೇಸ ನಿನ್ನ ಕಾಲ ಮೆದನ್ ಮಾಡಿ ಬರಬ್ಬರ್ ಮಾಡಿದ್ದೀನಿ ನೋಡು. ನೀ ಎಲ್ಲ ನೆಲದ ಮೇಲೆ ಊಟ ಮಾಡಿ ಹರಕಿ ತೀರಿಸಿ ಎಲ್ಲ ಮಾಡಿ ಪಾಪ ಎಲ್ಲ ಕಳ್ಕೊಂಡು ಮತ್ತೀಗ ಚಲೋ ಆಗಿದಿ. ಮುಂದೆ ಪಾಪಗಳು ಮಾಡಕ್ಕೆ ಹೋಗ್ಬೇಡ. ಎಲ್ಲಿ ಹೋಗಿದ್ದಿ, ಏನು ಮಾಡತ್ತಿದ್ದಿ? ಇಷ್ಟು ದಿನ ಒಂದು ವಾರ ಆತಿಗೆ ಎಲ್ಲಿದ್ದಿ, ಏನು ಹೇಳ ನನಗೆ? ಹೇಳ್ತೇನೆ ಗಪ್ಪ, ಶಾಂತ ಸಮಾಧಾನ ಮಾಡ್ಕೋ. ಏನು ಹೇಳವ ನೀನು? ಏನು ಗೊತ್ತೈತನ, ನಾನು ನಿನ್ನ ಮಗ್ಗ ಹೆಣ್ಣು ನೋಡ್ಕೊಂಬಂದನ. ಆ ಹುಚ್ಚಿಗೆ ಹಿಡ್ದೈತ ನಿನಗೆ? ನನ್ನ ಮಗ್ಗೇನು ಮದುವೆ ವಯಸ್ಸಾಗಿ ಕುನ್ಯಾಕತ್ತಾನ ಈಗ ಮದುವೆ ಮಾಡಂತೇಳಿ. ಹಂಗಲ್ಲ ನನ್ನ ಮಗಳ, ನಾ ಹೇಳೋದು ಕೇಳಿಲ್ಲ. ಏನು ಹೇಳಾಕತ್ತಿ ಹೇಳು. ಅಲ್ಲ, ತಲೆಯಾಗ ಬರಬ್ಬರ ಐತೆ ಇಲ್ಲೋ? ಏನು ಎಲ್ಲಾರ ಹೋಗಿ ಹುಚ್ಚಿಗೆ ಸಿಡಿಸ್ಕೊಂಡ್ ಬಂದೆ? ಅಯ್ಯೋ, ನನ್ನ ಮಾತು ಕೇಳ್ತೀಯ ಇಲ್ಲ ಮತ್ತೆ? ಏನು ಹೇಳವ, ಏನು ಹೇಳ್ತಿ ಹೇಳ್ಬಿಡು, ಕೇಳ್ಬಿಡೋಣ. ನೋಡು, ನಮ್ಮ ಮಲ್ಲಪ್ಪನ ಮಗಳು ಅದಾಳಲ್ಲ, ನಿಂಗೆ ಗೊತ್ತೈತಲ್ಲ? ಹಾಂ, ಆಕಿ ಈಗ ಮಲ್ಲಪ್ಪನ ಮಗಳನ್ನ ನಮ್ಮ ಹುಡುಗ ತಗೊಂಡು ನನ್ನ ಮೊಮ್ಮಗ ನಮ್ಮ ರಾಜುಗ ಮಾಡ್ಕೊಂಡು ಅಂದ್ರೆ ನಾಳೆ ಈ ಮನೆಗೆ ಗಂಡ ದಿಕ್ಕಿದ್ದಂಗೆ ಆಕತಿ. ನಮ್ಮ ಮಲ್ಲಪ್ಪ ಎಲ್ಲ ನಿಂತು ಮಾಡ್ತಾನ. ನಮ್ಮ ಮಲ್ಲಪ್ಪ ಎಲ್ಲ ಕೆಲಸ ಮಾಡ್ತಾನ, ಹೊಲದಾಗ ಕ್ಯಾಮೆ ಮಾಡ್ತಾನು, ಮನಿ ನೋಡ್ಕೊತಾನ, ದನ ಕರುಗಳು ನೋಡ್ಕೊತಾನ, ಉಣ್ಣಾಕ ತಿನ್ನಾಕ ಏನು ಕಮ್ಮಿ ಇಲ್ದಂಗ ಆರಾಮಾಕತಿ. ಮತ್ತು ನಿನ್ನ ಮಗನೂ ರಿಕ್ನ್ಯಾಗ ಉಳಿತಾನ. ಮನ್ಯಾಗ ಒಬ್ರು ದೊಡ್ಡರು ಗಂಡು ಮಕ್ಳು ಇದ್ರಂದ್ರ ಇವು ಹುಡುಗರು ರಿಕ್ನ್ಯಾಗ ಉಳಿತಾವ. ಅದನ್ನ ತಲೆಗೆ ಹಾಕೊಂಡು ನೋಡ, ಮಲ್ಲಪ್ಪಂದು ಅಲ್ಲಿ ಮನಿ ಐತಿ, ಎಲ್ಲ ಆಸ್ತಿ ಪಾಸ್ತಿ ಬರ್ತತಿ, ಎಲ್ಲ ಆಸ್ತಿನೂ ನಿನಗೆ ಆಕತಿ. ನೋಡು, ವಿಚಾರ ಮಾಡು, ಮದುವೆ ಮಾಡಿಬಿಡು ನಂತೆನ್ನ. ಹೋಗವೇ ಹೋಗು, ನಿನ್ಗೇನು ಹುಚ್ಚಿಗೆ ಚಿಡ್ದತನ? ನನ್ನ ಮಗ ನೋಡೋದು ಅಂತದ್ ಗೊಂಬೆಗ್ಯಾನ ನೋಡವನ, ತಳ ತಳ ಅನ್ನಕತ್ತಾನ ಹಂಗ ನನ್ನ ಮಗ ರಾಜು. ಹೋಗಿ ಹೋಗಿ ಆ ಕರಿ ಕಿಟ್ಟಿನ ನನ್ನ ಮಗಳಿಗೆ ಮದುವೆ ಮಾಡ್ದನ ನನ್ನ ಮಗನಿಗೆ. ಒಲಿವಾ ಒಲಿ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಸುತಾರಾಮ ಆಗುದಿಲ್ಲ. ನಡಿಪ ರಾಜು, ಊಟ ಮಾಡಂತೆ ನೋಡಿ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ, ಹಿಟ್ಟಿನ ಜುನ್ಕ ಮಾಡಿದ್ದಾನೆ ನಡಿಯಪ್ಪ, ತಿನ್ನು ನೋಡಿ. ಅದ ನೋಡು, ಅದ ಈ ಹಿಟ್ಟಿನ ಜುನ್ಕನ ತಿನ್ನೋದು. ಬಿಸಿ ಬಿಸಿ ರೊಟ್ಟಿ ಅನ್ನೋದು ಹೆಸರುಗಟ್ಟ. ರಾಗಿ ರೊಟ್ಟಿ, ಆ ರೊಟ್ಟಿ, ಈ ರೊಟ್ಟಿ, ಸುಡ್ಗಾಡ ರೊಟ್ಟಿ ಮಾಡಿ ಬಡಿದು, ಗೊಂಜಾಳ ರೊಟ್ಟಿ, ಪಂಡ್ಯಾರ ರೊಟ್ಟಿ, ಜೋಳ ತಂದ ರೊಟ್ಟಿ ಮಾಡಕ್ಕಾಕತ್ತನ. ಯಾವಾಗ ನೋಡ್ತೇವ ಹಿಟ್ಟಿನ ಹಿಟ್ಟಿನ ಜುನ್ಕ ಮಾಡೇ ಬಡಿದು. ನೋಡು, ಅವ್ನು ಮದುವೆ ಆದ್ರೆ ಕಂಡಾಪಟ್ಟಿ ದುಡಿತಾನ ಮೈ ಮುರಿ ಹಂಗ. ಅತ್ತ ನಿಂದ ರಾಜಭಾರ ವಿಚಾರ ಮಾಡಲೇ. ಹೋಗವೇ ಅಮ್ಮ ಹೋಗು, ಉಚ್ಕಿ ಚಿಡ್ದೈತೆ ನಿನ್ಗೆ. ನಾನು ಮದುವೆ ಆಗ್ಬೇಕನ? ಹೋಗಿ ಹೋಗಿ ನಮ್ಮ ಓನಾಗತ್ತಾಳ ಮತ್ತೆ ಕರಿಯದ ಅಂತ. ಒಲ್ಲೆ ಒಲ್ಲೆ, ನಾನು ಯಾಕೆ ಮದುವೆ ಆಗಲಿ? ನಾ ಸಾಲಿ ಕೊಕ್ಕೇನು, ಸಾಲಿ ಕಲಿತನ್ನ, ನಾ ಯಾರನ್ನೂ ಮದುವೆ ಆಗಂಗಿಲ್ಲ. ಏಯ್ ಸುಮ್ಕೊಂಡ್ರ ಊರು ಮುಲ್ಲ ಇಟ್ಟಿಲ್ಲ ಇಟ್ಟು ಜಿಗದಾಡಕತ್ತಾನ. ನನಗ ಹೇಳಕ್ ಕುಂದೇನ? ಸುಮ್ಮನೆ ಕುಂಡ್ರು ತನ್ನಗ. ನಾವೇನು ಹೇಳ್ತಾವ ಅದನ್ನ ಮಾಡಿ ನೀನು. ಯಾರ ಮುಂದೆ ಏನು ಹೇಳಕ್ ಹೋಗ್ಬೇಡ, ಏನು ಮಿಸ್ಕಕ್ ಹೋಗ್ಬೇಡ್ರಿ. ನೋಡು ಶಾಂತ, ನೀನೇನ್ರ ಒಪ್ಕೊಲಿಲ್ಲ ಅಂದ್ರೆ ನನ್ನ ಮೇಲೆ ಆನೆಗೈತಿ. ಯವ್ವ, ಆನಿ ಪಾನಿ ಹಾಕಿ ಕಟ್ಟಿ ಹಾಕ್ಬೇಡವ ನೀ. ಆನಿ ಒಳಗೆ ತೊಗೊಂಬಿಡು ವಾಪಸ್. ಆಗು ಮಾತಲ್ಲ, ನಾ ಮದುವೆ ಆಗೋರ್ಗು ಆನೆ ವಾಪಸ್ ತಗೋಲ್ಲ. ನೀ ಏನ್ರ ಇದು ಮಾಡ್ಲಿಲ್ಲ ಅಂದ್ರೆ ಇಲ್ಲೇ ವಿಷ ಕೊಡು ಸಾಯ್ತು ನೋಡ. ಮದುವೆ ಆಗ್ಬೇಕ್ಲೇ ಆಗ್ಬೇಕು, ನಿನಗೆ ತಿಳ್ವಳಿಕಿಲ್ಲ, ಮಾಡ್ಕು.
ಆ ಹುಡುಗಿಗೂ ಇದೆಲ್ಲ ಗೊತ್ತಿಲ್ಲ, ಸಣ್ಣ ಹುಡುಗಿ ಐತಿ. ನಾಳೆ ನೀವು ಆಕಿ ಜೊತೆ ಬಾಳೆ ಮಾಡ್ಬೇಕಾಗಿಲ್ಲ ಇದ್ದ. ಈಗ ಮದ್ವೆ ಮಾಡ್ಕೋವಲ್ಯಾಕ ನಾ ಬೇಕಾದ್ರೆ ಗುಟ್ ಗುಟ್ನಾಗ ಇನ್ನೊಂದು ಚಲೋ ಹುಡುಗಿ ನೋಡಿ ಮದ್ವೆ ಮಾಡಿ ಜೀವನ ಮಾಡೋಣಂತ. ಇದ್ದಟ್ರಾಗ ಎಟ್ಟ. ಹ್ಞೂ ಅವಂದ ಏನ್ರ ಆಕಿ ಒಲ್ಲೆ ಅನ್ನಕತ್ಲಂದ್ರ ಆಸ್ತಿ ಪಾಸ್ತಿ ತಗೊಂಡು ಬಿಟ್ಟು ಬಿಡೋನು ಕೈ. ಏನಂತಿ? ಬೇಕಾದ್ರೆ ನಿನ್ನ ಮಗ ಇನ್ನೊಂದು ಮದ್ವೆ ಮಾಡಕ್ಕೆ ಬರ್ತೈತಿ, ವಿಚಾರ ಮಾಡಲಿ. ಆತು, ಮತ್ತು ಏನು ಕೊಡ್ತಾರಂತ? ಏನು ಕೊಡ್ತಾರ? ಅವ್ನು ಏನು ಸುಳ್ಳು ಹೇಳಿನಂದ್ರೆ ಈ ಮನೇನು ನಿಂದ ಆಕತ್ತಂತ ಹೇಳಿದಾನೆ. ಅಂದಾಗ ಹುಡುಗಿ ಕೊಡಾಕ್ ಬರತ್ತಾನ, ಅವೇನು ಕೊಡ್ತಾನ? ಏನು ಬೇ ನಂದೇನು ದೊಡ್ಡ ಮನೆ ಇದು ನಂದ. ಕಲಾವತಿನೂ ಇದ್ಲು, ಆಕಿಗೆ ಅರ್ಧ ಬರ್ತತನ್ನಿ, ಆಕಿ ಬರಲ್ಲ, ಸತ್ತೋದ್ಲು. ಈ ಮನೆ ಎಲ್ಲ ನಂದ. ಹ್ಞೂ ನೋಡು, ಆ ಮನೇನು ನಿಂದ ಆಕತ್ಲೇ, ವಿಚಾರ ಮಾಡಟ. ಆತು, ನನ್ನ ಮಗ ದೊಡ್ಡ ಅಂಗುತನ ಇರ್ಲಿ ಹೆಂತೇನು ಹಂಗ. ನನಗೂ ಹೆಂಗೋ ನನ್ನ ಮಗನೂ ಬೆಳಿತಾನ, ಸಾಲಿ ಆಕತಿ, ಇವ್ ಮೈ ಮುರಿ ಹಂಗೆ ದುಡಿತಾನಲ್ಲ ಅನ್ನ ನಡಿತೈತಿ. ಹ್ಞೂ ಅಷ್ಟ ಮಾಡೋಣ ತಗೋ. ಹ್ಞೂ ಏ ರಾಜು, ಈ ವಿಷಯನ ಯಾರಿಗೂ ಹೇಳಕ್ ಹೋಗ್ಬೇಡ. ಆತವ, ನಾ ಹೇಳಲ್ಲ. ಬರಾಕತ್ತಾನ ಹಿಂದಿಂದ. ನಾ ಮೊದಲು ನಿನಗೆ ಯಾಕೆ ಇದನ್ನ ಓಡಿ ನಿನಗೆ ತಿಳ್ಸೋಣಂತ ಬನ್ನಿಲ್ಲಿ. ಏನ ಅವನ ಮುಂದೆ ಏನು ಮಿಸ್ಕಾಕ್ ಹೋಗ್ಬೇಡ ಏನ? ಏ ರಾಜು, ನೀ ಏನ ಹುಡುಗಿ ಮುಂದೆ ಮಿಸ್ಕಿ ಮತ್ತು ಮದುವೆ ಗಿದ್ವಿ ಅಂತ ಏನು ಅನ್ಬೇಡ್ರಿ. ಜಾತ್ರೆಗೆ ಬಂದವು ಸರಾಬಳಿ ತಂದವಿ, ಇವನ್ನೆಲ್ಲ ಕೊಳ್ಳಾಗ ಹಾಕೊಂಡ ಜಾತ್ರೆಗೆ ಹೋಗೋ ನಡಿಯನ್ನ ನೀನ ಹಾಕ್ಬಿಡು ಏನು. ಹ್ಞೂ ಮತ್ತು ಒಂದೆರಡು ಫೋಟೋ ಪಟ ತೆಗಿ. ನಾಳೆ ಅವ್ರ ಅವ್ವ ಇಲ್ಲಂದಾಳ, ಮೊಬೈಲ್ದಾಗ ಫೋಟೋ ಪಟ ತೆಗೆದ ಅವ್ರ ಅವ್ವನ ಫೋನಿಗೆ ಬಿಡು. ಹ್ಞೂ
ಯವ್ವ ಯವ್ವೇ
ಬಂದವ ಏನ ಆತವ. ರಾಜು, ನೀ ನಡಿ ಒಳಗೆ. ಹ್ಞೂ ಯವ್ವ.
ಯವ್ವ
ಅಲ್ಲಲ್ಲ, ಒಬ್ಬ ಬಂದಿ ಹುಡುಗಿ.
ಯವ್ವ ಕಟ್ಟಿ ಮೇಲೆ ಕುಂತಾಳ, ಒಳಗೆ ಬರಲ್ಲ ಅನ್ನತಾಳ. ಎಷ್ಟು ಚಂದ ಐತಿ ಇದು ಬಾಗ್ಲ, ಎಷ್ಟು ಚಂದ ಐತಿ ಇಲ್ಲಿ ಕಟ್ಟಿ ಅಂತ ಕುಂತಾಳ. ಅದಕ್ಕೆ ಅಲ್ಲೇನು ಕುಂತಿದ್ಲ, ನಾನು ಒಳಗೆ ಬನ್ನಿ. ನಮ್ಮ ಮನೆಗೆ ಬರ್ದೆ ಎಷ್ಟು ದಿನ ಆಗಿತ್ತ ಯವ್ವ, ಈ ಮನೆ ನೋಡ್ದೆ ಎಷ್ಟು ದಿನ ಆಗಿತ್ತು ನಾ ಬೆಳೆದ ಆಡ್ ಮನೆ. ನನಗರ ನನ್ನ ಮನೆ ಮರ್ತಂಗಾಗಿತ್ತವ. ಈಗಟ ಮನಸ್ಸಿಗೆ ನೆಮ್ಮದಿ ಆತು ನೋಡಿ ನನಗೆ ಈ ಮನೆಗೆ ಬರಾನ. ನನಗರ ಇಲ್ಲಿ ಬಂದ್ರೆ ಸಾಕು, ಕುರ್ಚಿ ನೋಡ್ರಿ ಅಪ್ಪನ ನೆನಪು ಬರ್ತೈತಿ. ಹಾಂ, ಇಲ್ಲೆಲ್ಲ ನಾವು ಅಡ್ಡಾಡಿದ್ದು ಕುಂತದ್ದು ನಿಂತದ್ದು ಎಷ್ಟು ನೆನಪಲ್ಲ ಯವ್ವ. ಹೋಗಿ ಎಲ್ಲೋ ಇರಬೇಕಾಗಿ ಪರಿಸ್ಥಿತಿ ನಂದು ಹೆಂಗಾತು ನೋಡ್ಬೆ ನನ್ನ ಜೀವನ ಅನ್ನೋದು.
ಹೌದಪ್ಪ ನನ್ನ ಮಗನ, ಅದಕ್ಕೆ ನೀನು ಈ ಮನ್ಯಾಗ ಇರಲಿ, ನೀನು ಈ ಮನ್ಯಾಗಿದ್ರ ನಮ್ಮ ಕಣ್ಣು ಮುಂದಿದ್ರ ನನಗೂ ಸಾಯುವಾಗ ಆಸರೆ ಅಂತ ನಾನು ಇದನ್ನು ಮಾಡಿದ್ದೇನೆ. ಯಪ್ಪ, ನೀನು ಹೆಂಗಾರ ಮಾಡಿ ಇದನ್ನು ಮದುವೆ ಮಾಡಿದಂದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೋದು ಅನ್ನೋದು ನನ್ನ ಆಸೆ. ಆರಾಮದೇನಪ್ಪ ಏನ?
ಹ್ಞೂನವ್ವ, ಆರಾಮದೇನಿ, ನೀ ಆರಾಮದಿಯಲ್ಲ?
ಹ್ಞೂ ನಾನು ಆರಾಮದೇನೇನ. ಬಾ ಕುಂಡ್ರ ಬಾ. ಎಲ್ಲದಾಳ ಮತ್ತು ಶಾರದಾ ನಿನ್ನ ಮಗಳು?
ಶಾರದಾ ಬಂದಿಲ್ಲಕಿ, ಮನ್ಯಾಗ ಅದಾಳ. ನನ್ನ ಮಗಳಷ್ಟು ಬಂದಾಳ.
ಆರಾಮದಾಳಲ್ಲ ವೈನಿ?
ಹ್ಞೂ ಆರಾಮದಾಳ ಆಕಿ, ಈಗೇನು ಆಕೈತಿ ಮತ್ತು ಹೊಟ್ಟಿಲ್ ಅದಾಳ, ಎರಡು ಅದಾವ ಅಂತ ಅವಳಿ ಜವಳಿ ಹೊಟ್ಟಿಲ್ ಅದಾಳ, ಆರಾಮದಾಳ.
ಹೌದೇನ, ಚಲೋ ಆತು ಬಿಡು. ಬಾ ಕುಂಡ್ರ ಬಾ, ಆ ಹುಡುಗಿ ಕರಿ, ಊಟ ಮಾಡ ಅಂತ್ರೆ.
ಊಟ ಮಾಡಬೇಕವ, ಹೊಟ್ಟೆ ಸ್ಥಿತಿ ಏನು ಮಾಡಿದಿ ಹಚ್.
ಏನು ಮಾಡಲಿಲ್ಲ, ರೊಟ್ಟಿ ಜುನ್ಕದ ಇದು ಮಾಡೇನು ನೋಡಿ, ಹಿಟ್ಟಿಂದ ಪಲ್ಯ ಮಾಡೇನು.
ಏನಾರ ಇರವತ್ತ ಹಚ್ಚುವ ಹೊಟ್ಟಿ ಕವ ಕವ ಅನ್ನತತಿ. ಹುಡುಗಿ ಕರಿತೀನಿ. ಯವ್ವ ನೀವು ಒಳಗೆ ಹೋಗಿ, ನೀನು ನೋಡ್ರ ಅನ್ಸ್ತಾಳ ಆಕಿ ಹುಡುಗಿ. ಮತ್ತೆ ಆಕಿ ಇಲ್ಲಿ ನಿಂದ್ರಕ ಒಲ್ಲೆ ಅಂತಾಳ, ಮತ್ತೆ ಜಾತ್ರೆಗಂತ ಇಲ್ಲೇ ಕರ್ಕೊಂಬಂದಿ ಅಂತಾಳ.
ಆತ ಆತಪ್ಪ, ನಾ ಒಳಗೆ ಹೋಗ್ತೇನೆ.
ಪುಟ್ಟ ಲಕ್ಷ್ಮಿ ಬಾರವ ಒಳಗೆ.
ಅಪ್ಪ, ಜಾತ್ರೆಗಂತೇಳಿ ಎಲ್ಲಿ ಕರ್ಕೊಂಬಂದಿ? ಯಾರಿವ್ರು?
ಯವ್ವ, ಇದೇನ ಕರಿ ಇತ್ಲಿದ್ದಂಗೆ ಐತಲ್ಲ, ನೋಡಾಕ ವಾಂತಿ ಬರ್ತೈತಿ, ಹಂಗೈತಿ ಹುಡುಗಿ. ಇದನ್ನು ನನ್ನ ಮಗ್ಗ ಮಾಡ್ಕೋದನ? ಕೈಯ ಕಾಲ ನೋಡ ಒಣಗಿದ ಕಟ್ಟಿಗೆ ಅವು, ಕೈಯಾಗು ರಸ ರಸ ಇಲ್ಲ, ಕಾಲಾಗು ರಸ ರಸ ಇಲ್ಲ. ಇದೇನೇ ಎಲುವಿನ ಹಂದ್ರಾಗೈತಿ ಹುಡುಗಿ. ಮಕ ನೋಡ್ರಿ ಇಂತಾದೈತಿ, ಅದು ಕರಿ ಮಾರಿ ದುಡುಗಿದ್ದಂಗೆ ಐತಿ. ಇದನ್ನ ಹೆಂಗೆ ಮಾಡ್ಕೋದ ಯವ್ವ ನನ್ನ ಮಗ್ಗ? ನನ್ನ ಮಗನ ಬಾಳೆ ನಾನು ಹಾಳು ಮಾಡೋದಾಗತ್ತದಲ್ಲ ನಮ್ಮ ಅವ್ರ ಮಾತು ಕೇಳಿ. ಇಲ್ಲ ಇಲ್ಲ, ಈಗ ಮಾಡ್ಕೊಂಡು ನನ್ನ ಮಗ ದೊಡ್ಡ ಮಗತನ, ಅವ್ನು ಏನಾರು ನೌಕರಿ ಪಾತ್ರೆ ಹತ್ತಿದಂದ್ರೆ ಇದನ್ನೇನು ಮಾಡೋದು? ಕರಿ ಅಗ್ನನ್ ಎಲ್ಲಾರ ಓದು ಒಗದ್ರಾತ. ಬಾರ ಯವ್ವ ಬಾ, ನಾನು ನಿಮ್ಮ ಅತ್ತೆದನ್ ಬಾ. ಜಾತ್ರೆಗೆ ನಮ್ಮೂರಾಗ ಜಾತ್ರೆ ಐತಿ ಬಾ ಇಲ್ಲಿ. ಹೌದಾ, ನಿಮ್ಮೂರಾಗ ಜಾತ್ರೆ ಐತಾ? ನೀವು ಏನಾಗ್ಬೇಕು ನಮಗ? ನಾವು ಏನಿಲ್ಲ, ನಿಮ್ಮ ಅತ್ತೆ ಆಗ್ಬೇಕಾ? ಅದಕ್ಕೆ ನಾನು ನಿಮ್ಮಪ್ಪನ ಗೆಳತಿ, ನಾನು ನಿಮ್ಮಪ್ಪ ಸಾಲಿಗೆ ಹೋಗಿದ್ದು. ಹೌದೇನಾ? ನಿಮ್ಮ ಮನ್ಯಾಗ ಸಣ್ಣ ಹುಡುಗರಿಲ್ಲ? ಅದಾವಲ್ಲ, ನನ್ನ ಮಗ ಅದಾನ, ಕರೀಲ? ಹ್ಞೂ ಕರೀರಿ, ನಾ ಆಡ್ತೇನೆ. ಮೊದಲ ನೀ ಚಂದಗೆ ನಿಂಗೆ ಲಂಗ ಜಂಪರ್ ತೊಗೊಂಬಂದೇನ, ನಿಮ್ಮಪ್ಪ ಜಾತ್ರೆ ಕರ್ಕೊಂಡು ಹೋಗ್ತಾನಂದ, ಅದಕ್ಕೆ ನಿಂಗೆ ಸರ ತಂದೇನೆ, ಬಳಿ ತಂದೇನಿ, ಹಾಕೊಂಡು ಈ ಜುಟ್ಲ ತೆಗೆದು ನಿಂಗೆ ಹೇಳಲಾಕ್ಲ್ಯಾ? ಬೇಡ, ನಂಗೆ ಇದೇ ಜುಟ್ಲ ಬೇಕು. ಹ್ಞೂ ಜುಟ್ಲ ಬೇಡ, ಲಂಗ ಜಂಪರ್ ಹಾಕೋತೀಯ, ಸೀರೆ ಉಟ್ಕೋತೀಯ? ನಂಗೆ ಸೀರೆ ಸೀರೆ ಉಟ್ಕೋಬೇಕನ್ನೋ ಆಸೆ, ನೀವು ಉಡಿಸ್ತೀರಾ? ಹಾಂ, ನಂಗೆ ಅತ್ತಿಯನ್ನು ಉಡಿಸ್ತೇನೆ. ಹ್ಞೂ ಅತ್ತಿ, ನಂಗೆ ಉಡಿಸು. ಹ್ಞೂ ನಡಿ ಒಳಗ ಸೀರೆ ಉಡಿಸಿ ನಿಂಗೆ ಸರ ತಂದನ ನನ್ನ ಮಗ, ನಿಂಗೆ ಸರ ಹಾಕಿ ನೀನು ಅವ ಗೆಳೆಯರಾಗ್ರಿ. ಹಾಂ ಛೀ, ಯಾರಾದ್ರೂ ಸರ ಹಾಕಿ ಗೆಳೆಯರಕ್ಕರನ? ಅಯ್ಯ ನೋಡ್ಬೇಕಾರ ನೀ ಸರ ಹಾಕಿದ್ರ ಗೆಳೆಯರಕ್ಕರ. ನಡಿ.
ಹೌದಾ ಯವ್ವ, ಈಗ ಈ ಕಡೆ ಹಂಗೈತಿ, ಕೊಳ್ಳಾಗ ಸರ ಹಾಕ್ತಾರ ಅವರು ದೋಸ್ತರಾದ್ರ. ನೀ ಹಂಗೆ ಮಾಡ್ತೀನ?
ಅಪ್ಪ, ನಾ ಸೀರೆ ಉಟ್ಕೊಂಡೆ ಜಾತ್ರೆಗೆ ಹೋಗ್ತೇನೆ.
ಹ್ಞೂ, ಸೀರೆ ಉಟ್ಕೊಂಡು ಜಾತ್ರೆಗೆ ಹೋಗಂತೆ ನಡಿ ಬಾ ಒಳಗೆ.
ಏನ ಇಲ್ಲೇ ಕರ್ಕೊಂಡ್ ಬರ್ತಾನ, ನಾ ಸೀರೆ ಉಡಿಸ್ಕೊಂಡೆ ನೀ ಇಲ್ಲೇ ಕುಂಡ್ರು, ಊಟ ಮಾಡ್ತ ಊಟ ಮಾಡೋಣಂತ. ಊಟ ಆದ ನಂತರ ಎಲ್ಲರೂ ಮೋಸದಿಂದ ಮದುವೆ ಮಾಡ್ತಾ ಇದ್ದಾರೆ. ಪಾಪ ಅರಿಯದ ಹುಡುಗಿಗೆ ಮೋಸದಿಂದ ಮದುವೆ ಮಾಡಿ ಅವ್ರ ಜೀವನನ ಹಾಳು ಮಾಡಕ್ ನಿಂತಿದ್ದಾರೆ ಪಾರ್ವತಿ ಮತ್ತು ಶಾಂತ. ಅಪ್ಪ, ಲಂಗ ಜಂಪರ್ ಎಷ್ಟು ಚಂದ ಐತಲ್ಲ, ನಮ್ಮನ್ ಯಾಕೆ ಹಿಂಗ ಇಬ್ರು ನಿಲ್ಸರಿ? ನಂಗೂ ಮಾಲಿ ಹಾಕಿ ಅವಂಗೂ, ಅವ್ ನಂಗೆ ಯಾಕೆ ಹಾಕ್ದ, ನಾ ಯಾಕೆ ಅವಂಗ ಹಾಕಿನಿ? ಮತ್ತ ಇದೇನ್ ಸರ ನಂಗೆ ಚಂದ ಇಲ್ಲಿದ್ ಕರ್ರ ಅಂದೈತ್, ನಂಗೆ ಇದು ಬ್ಯಾಡ, ನಂಗೆ ಬ್ಯಾರೆ ಸರ ಬೇಕಪ್ಪ. ಇದು ಕೊಳ್ಳಾಗ ಹಾಕ್ಯಾರಲ್ಲ ಒಳಗ ನಕ್ಲೆಸ್ ಕತ್ತೆ, ಅದು ಚಂದ ಐತಿ, ಮತ್ತು ಲಂಗ ಜಂಪರ್ ಚಂದ ಐತಿ. ಅಪ್ಪ ನಂಗ ಇದು ಬ್ಯಾಡ, ಕರ್ರನ್ ಸರ ಬ್ಯಾಡ ನಂಗ. ಬೊತ್ತಲ್ಲಿ ಮನಿ ಚಂದ ಐತಿ, ಅದನ್ನ ಹೋಯ್ತ. ಇದು ದೊಡ್ಡ ಕುಂಕುಮ ಯಾಕೆ ಹಚ್ಚಾರ ನಂಗ?
ಅದ ಮಗಳ ಹ್ಞೂ ಎಲ್ಲಾರ್ಕೆ ಹಾಕೋಣ ನಮ್ಮ ಬ್ಯಾಗ ಅದ.
ಅಪ್ಪ ನೀ ಏನಂದಿ ನಂಗೆ ಅರ್ಥನ ಆಗ್ಲಿಲ್ಲ.
ಅದ ಭಯ ಎಲ್ಲರಿಗೂ ಐತಿ, ಮಾತಾಡೋಕೆ ಬರುವ ಆಮೇಲೆ ಮಾತಾಡ್ತೀನಿ. ತುಂಬ್ಕೊಂಡ್ಬಿಟ್ಟಿನಿ ಇಷ್ಟ ಪಾನು. ಮತ್ತೀಗ ಚರ ತಮ್ಗೆ ಅಡುಗೆ ಮಾಡ್ಲಾ, ಉಂಡು ಪಾನ್ ಕೊಟ್ಲ, ಪಾನ್ ಹಾಕೊಂಡ್ಬಿಟ್ನ, ಮಸ್ತ್ ಆಗೈತಿ. ಯವ್ವ ಶಾಂತ, ಒಂದೆರಡು ಫೋಟೋ ತೆಗೆದು ಬಿಡುವ.
ತಗೋತಾನ.
ಇನ್ನೊಂದೆರಡು ತೆಗಿವ ಚಂದಾಗಿ, ನನ್ನ ಮಗಳದು ನಂದು ತೆಗಿ. ಈ ಕಡೆ ನಿಂದ್ರ ತಮ್ಗೆ ಹಳ್ಯಾನ ಕಡೆನು.
ಹ್ಞೂ ಮಸ್ತ್ ಬಂತು ನೋಡೋಣ. ಹ್ಞೂ ಈ ಕಡೆ ಒಂದು ಬಾ. ಹ್ಞೂ ಭಾರಿ ಬಂತು ಫೋಟೋ. ಹ್ಞೂ ಏನ ಸೆಲ್ಫಿ ತಗೊಳ್ಳೋಣ ಬಾ.
ಅಪ್ಪ ಫೋಟೋ ತೆಗಿತಾರ. ಅಯ್ಯ ನಮ್ದ ಲಂಗ ಜಂಪರ್ದ ಎಷ್ಟ್ ಚಂದ ಐತಿ. ನಮ್ಮ ಅವ್ವಾಗ ಬಿಡನ್ನ ನಮ್ಮವ್ವ ನೋಡ್ತಾಳು. ಹ್ಞೂ ಯವ್ವ, ನಿಮ್ಮ ಅವ್ವಾಗ ಬಿಡಾಕನ ಇವೆಲ್ಲ ಫೋಟೋ. ಹ್ಞೂ ಏನ ಆತು, ಎಲ್ಲ ಆತು. ಈಗ ಮತ್ತೆ ಹೆಂಗಿನ್ನ? ಏನೆಲ್ಲ ಆಕತಿ ನನ್ಗ ಜಾತ್ರೆ ಕರ್ಕೊಂಡು ಹೋಗ್ಬೇಕು ಯಪ್ಪ ನೀ. ಜಾತ್ರೆಗೆ? ಎಲ್ಲಿ ಜಾತ್ರೆ? ನಿಂಗೆ ಗೊತ್ತಿಲ್ಲನ ರಾಜು, ಜಾತ್ರೆ ಐತಿ. ಹ್ಞೂ ಬಣ್ಣ ಬಣ್ಣ ಜಾತ್ರಿ, ಜೋಕಾಲಿ ಎಲ್ಲ ಅದಾವ. ಬತ್ತೀಯ ನೀನು? ಹ್ಞೂ ನಾನು ಬರ್ತೀನಿ ಮಾವ, ನಮ್ಮ ಮಾವ ನಾನು ಬರ್ತೀನಿ.
ಹ್ಞೂ ಇಬ್ಬರನ್ನು ಕರ್ಕೊಂಡು ಹೋಗ್ತೀನಿ, ಸುಮ್ಮೀರಿ.
ಅಯ್ಯೋ ರಾಕ್ಷಸಿಯಮ್ಮ, ರಾಕ್ಷಸಿಯಮ್ಮ ಬಂದ್ಲು. ಆ ರಾಕ್ಷಸಿ ಅಲ್ಲವಾ ನಿಮ್ಮಮ್ಮ. ನಾನು ಇನ್ನು ಇಲ್ಲೇ ಇರ್ಬೇಕೇನ? ನೀ ರಾಕ್ಷಸಿ ಅಲ್ಲ, ನಿಮ್ಮ ಅವ್ವಾನು ಇಲ್ಲೇ ಬರಾಕತ್ತಾಳಂತ. ಹೌದಾ, ಅವ್ವಾನು ಇಲ್ಲೇ ಬರ್ತೈತಾ? ದೊಡ್ಡ ಮನೆಗಿತ್ತೀವ ನಾವು. ನಾ ಇಲ್ಲೇ ಇರ್ತೀನಿ, ಅವ್ವನ್ ಕರ್ಕೊಂಬಪ್ಪ, ಇಲ್ಲೇ ಇರ್ತೀನಿ ನಾ. ರಾಜು ಜೊತೆ ಆಟ ಆಡ್ತಿರ್ತೀನಿ. <laughs> ಆಯ್ತಾಯ್ತಣ್ಣ, ಹೋಗಿ ಕರ್ಕೊಂಬ ವೈನಿನ. ಇಲ್ಲೇ ಇರ್ತಾರೆ, ಫೋಟೋ ಬಿಟ್ಟಿರ್ತಾನಲ್ಲ ವೈನಿ ತಾನಾಗೆ ಬರ್ತಾಳೆ. ಹೋಗಣ್ಣ ನೀನು, ಈಗ ಇಲ್ಲೇ ಇರ್ತಾಳೆ, ಹೋಗು.
ಇಲ್ಲಿ ಇರ್ಲಿ ಹಂಗಾರೆ.
ಹ್ಞೂ
ಈಗಾಗಲೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರ್ಬೇಕು, ನೋಡಬೇಕು ಏನಾಗುತ್ತೆ ಏನೋ. ನಾನು ಹೊಕ್ಕೇನಿ, ಹೊಕ್ಕೇನಿ, ಹುಷಾರ.
ಹ್ಞೂ ನಾ ಹುಷಾರಾಗಿ ಇಟ್ಕೋತೀನಿ, ಹೋಗು.
ಯವ್ವ ಮಗಳ, ನಿಮ್ಮ ಅವ್ವನ ಕರ್ಕೊಂಬರ್ತೇನ, ಇಲ್ಲೇ ಕುಂಡ್ರು. ಅಷ್ಟ್ರು ಕೂಡ ಜಾತ್ರೆಗೆ ಹೋಗ್ಬಿಡೋನು. ಈ ರಾಕ್ಷಸಿ ಅಮ್ಮ ಅಲ್ಲ ನಮ್ಮ ಅವ್ವ, ಆಕಿ ಏನೂ ಮಾಡಲ್ಲ ನಿಂಗೆ. ಹಾಂ.
ಏನು ಮಾಡಂಗಿಲ್ಲವ ನಾನು ಬಂಗಾರ, ನಾ ಏನು ಮಾಡಂಗಿಲ್ಲ. ಹ್ಞೂ ನಾ ಇಲ್ಲೇ ಇರ್ತೀನಿ. ಅತ್ತಿ ಚಲೋ ಅದಾಳ, ಅತ್ತಿ ಜೊತೆ ಆಡ್ತೇನೆ. ನಂಗೆ ಹುಗ್ಗಿ ಕೊಟ್ಲ ಅತ್ತಿ, ನಾ ತಿಂದೇನೆ, ಅತ್ತಿ ಜೊತೆ ಆಡ್ತೇನೆ. ಹ್ಞೂ ಹಿಂಗೆ ಅತ್ತಿ ಹೆಸ್ರು ತರಬೇಕು ಏನ, ಹೋಗೇನ. ನೋಡು ಲಕ್ಷ್ಮಿ, ಇದನ್ನೆಲ್ಲ ಕಳೆದು ಮತ್ತು ನಿಂದ ಅರ್ಬಿ ಹೆಂಗಿತ್ತಲ್ಲ ಹಂಗೆ ಹಾಕ್ಕೊಂಡು ಹ್ಞೂ ಕೆಲಸ ಮಾಡ. ಏನು ಕೆಲಸ ಮಾಡಬೇಕು? ಬಾಂಡೆ ತಿಕ್ಕಬೇಕು, ಕಸ ಹೊಡಿಬೇಕು, ಅರ್ಬಿ ಒಗಿಬೇಕು, ಅರ್ಬಿ ತಕ್ಕೊಂಬರ್ಬೇಕು, ಮನೆಯೆಲ್ಲ ಒರೆಸ್ಬೇಕು, ಸಾರಿಸ್ಬೇಕು. ನಂಗೇನು ಬರಲ್ಲ, ಎಲ್ಲ ಅವ್ವ ಮಾತೈತಿ. ಅವ್ವ ಮಾಡ್ತಾಳ, ನಿಮ್ಮ ಅವ್ವನೇ ಮಾಡ್ತಾಳ ಬಿಡು. ಇಲ್ಲಿ ಕರ್ಕೊಂಬಂದು ಹಚ್ಚೋಣ, ನೀನು ಆರಾಮಿರು. ಹ್ಞೂ ಹ್ಞೂ ಬಾರ ಜಾಡನ. <laughs> ನಮಗೆ ಬಲಿಕೆ ಬಕ್ರ ಆಯಿತು. ಇನ್ನು ಮುಂದೆ ನಾನು ರಾಣಿ, ನೀನು ರಾಣಿ ಅಲ್ಲ? ಹ್ಞೂನವ್ವ, ಆಕೆ ಮಗಳನ್ನ ತೊಗೊಂಬಂದು ಇಲ್ಲಿ ಗಂಟು ಹಾಕದ್ಮೇಲೆ ಎಲ್ಲ ಕೆಲಸ ಮುಗ್ದೋಯ್ತು. ನಾಯಿಗತೆ ಬಂದು ಬೀಳ್ತಾಳಿನ. ತಾನು ಕರಳ ಬಳ್ಳಿ ಇಲ್ಲೇ ಐತೆ ಅಂದಮೇಲೆ ಎಲ್ಲೂ ಹೋಗೋದಿಲ್ಲ. ನನ್ನ ಮಗ ನೋಡು, ಎಲ್ಲಾರ ಓಡೋಗಿಲ್ಲ ಅಂತ ಆಕೆ ಕೈ ಹಂಗೆ ಗಟ್ಟಿ ಹಿಡ್ಕೊಂಡು ನಾನು. ಹ್ಞೂ ಆದರೂ ಲಂಗ ಜಂಪರ್ ಹಾಕಾನ ಚಂದ ಕಾಣಕತ್ತ ನೋಡ್ಲಿ ಹುಡುಗಿ. ಏನು ಮಾಡ್ಯಾರ ಏನು ಬಿಡುವ, ಕರಿ ಬಣ್ಣ ಹೋಗುತ್ತಾನೆ. ಹ್ಞೂ ಏನೂ ಆಗೋದಿಲ್ಲ. ಆಯ್ತು ತಗೋ, ನಂದು ಒಳಗೆ ಕೆಲಸ ಐತಿ, ಮಲ್ಕೋತೇನೆ ನಾನು. ಒಂದು ಸ್ವಲ್ಪ ತಲೆ ಭಾಳ ಅನ್ಸಕತ್ತೈತಿ. ಹ್ಞೂ ನಮಸ್ಕಾರ ರೀ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಂಡೇನಿ. ಮಳೆ ಆಗೋ ಕಾರಣ ನೆಟ್ವರ್ಕ್ ಬರತ್ತಿಲ್ಲ ರೀ. ನಂದು ಫೈವ್ ಜಿ ನೆಟ್ವರ್ಕ್ ಇರೋದ್ರಿಂದ ಫೋರ್ ಜಿ ನೆಟ್ವರ್ಕ್ ತೋರ್ಸಾಕತ್ತೈತಿ. ಹಿಂಗಾಗಿ ವಿಡಿಯೋ ಮಾಡಿಟ್ರು ಅಪ್ಲೋಡ್ ಆಗತ್ತಿಲ್ಲ. ನಿನ್ನೆ ಎರಡು ವಿಡಿಯೋ ಮಾಡಿಟ್ಟಿದ್ನಿ, ಅವು ತಾನಾಗೆ ಡಿಲೀಟ್ ಆಗಿಬಿಟ್ಟು ಹಿಂಗಾಗಿ ಭಾಳ ಬೇಸರ ಆತು. ಮತ್ತು ಈ ಕತೆ ಒಳಗೆ ಶಾರದಾನ ಮಗಳು ಪುಟ್ಟಲಕ್ಷ್ಮಿನ ಆ ರಾಜು ಜೊತೆ ಮದುವೆ ಮಾಡಿಸ್ಬಾರ್ದು ಅಂತ ಕೆಲವ್ರು ಕಮೆಂಟ್ ಮಾಡ್ಬೋದು ಮುಂದೆ. ಆದ್ರೆ ನಾ ಏನು ತಿಳ್ಸಾಕತ್ತೇನಂತಂದ್ರೆ, ಆಕೆ ಜೀವನದಲ್ಲಿ ಹಂಗೆ ನಡೆದಿರ್ತೈತೆ ಅದು. ಅದೇ ಥರ ಅವಳು ಸೋದರ ಮಾವನ ಮದುವೆ ಆಗಿರ್ತಾಳೆ. ಮದುವೆ ಆಗಿ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿರೋ ಕಾರಣ ಇದು ಶಾರದಾಗ ಗೊತ್ತಾಗ್ಬೇಕಾದ್ರೆ ಸ್ವಲ್ಪ ಹೊತ್ತಾಗುತ್ತೆ. ಮಗಳನ್ನ ಹುಡ್ಕೋ ಟೆನ್ಷನಲ್ಲಿ ಆಕಿ ಇರ್ತಾಳೆ. ಅದು ಮುಂದಿನ ಎಪಿಸೋಡ್ದಾಗ ಬರ್ತೈತಿ. ಏನು ಮಾಡ್ತಾಳೆ ಶಾರದಾ, ಹೆಂಗೆ ಇದನ್ನು ಸಹಿಸ್ಕೋತಾಳೆ ಅನ್ನೋದನ್ನು ರೋದ್ನೆನ ನೋಡ್ತಾ ಹೋಗಿ ನೋಡ್ತಾ ಹೋಗ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಬರೋಣ್ರಿ.